ಕೋಡ್ ಹೆಂಗೈತೆ ನೋಡ್ರಿ ಅದ್ರದ್ದು, ಗುಮ್ಮಿದ್ರೆ ಮುಗೀತು. ಅಪ್ಪ ನೋಡ್ರಿ ನೀರು ಯಾವ ರೇಂಜಿಗೆ ಐತೆ. ಜಸ್ಟ್ ಊಟ ಮಾಡ್ಕೊಂಡ್ ಬಂದೆ, ಮರ ಬಿದ್ದೋಗೈತೆ ಗುರು. ಇಲ್ಲಿಂದ ಘಾಟು ಸ್ಟಾರ್ಟ್ ಆಗುತ್ತೆ. ಫಾರೆಸ್ಟು ಚೆಕ್ ಪೋಸ್ಟಲ್ಲಿ ಯಾಕೋ ಗಾಡಿಗಳು ಬಿಡ್ತಾ ಇಲ್ವಲ್ಲ, ಏನು ಕ್ಲೋಸ್ ಗೇಸ್ ಮಾಡ್ಬಿಟ್ಟವ್ರ ಘಾಟ್ನ. ರೋಡಲ್ಲ ಇದು, ನದಿ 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 ಆಗ್ಬಿಟ್ಟೈತೆ ಗುರುವೇ. ಓ ಇದೊಂದು ಸ್ವಲ್ಪ ಹೆವಿ ಡೌನ್ ಥರ ಐತೆ ಗುರು. ಗಾಡಿ ಎಲ್ಲ ಖಾಲಿ ಮಾಡ್ಕೊಂಡಿದ್ದಾಯ್ತು, ಇವಾಗ ಬೇರೆ ಲೋಡ್ ಐತೆ ನನಗೆ. ವ್ಯೂ ನೋಡ್ರಿ ಆಯ್ತಾ. ಹಾಂ, ಬೇರೆ ಲೋಡ್ ಐತೆ, ಬೆಳಗ್ಗೆ ಐತೆ. ಇಲ್ಲಿಂದ ಗುಬ್ಬಿಗೆ ಐತೆ ಲೋಡ್ ಇಲ್ಲಿಂದ ನನಗೆ. ಹಂಗಾಗ್ಬಿಟ್ಟು ಸದ್ಯಕ್ಕೆ ಇಲ್ಲೇ ಹಾಲ್ಟ್ ಮಾಡ್ತೀನಿ, ಮುಂದೆ ಎಲ್ಲಾದರೂ ಹೋಟ್ಲಿರೋ ಕಡೆ ಪಾರ್ಕಿಂಗ್ ನೋಡ್ಕೊಂಬಿಟ್ಟು ಸದ್ಯಕ್ಕೆ ಅದಕ್ಕೆ ಖಾಲಿ ಎಲ್ಲ ಆಯ್ತಲ್ಲ ಹೋಗ್ತಾ ಇದ್ದೀನಿ. ಮಳೇಲಿ ನೆನ್ಬಿಟ್ಟೆ ಸಿಕ್ಕಾಪಟ್ಟೆ, ಬಟ್ಟೆ ಎಲ್ಲ ಹಾರಾಕ್ಬಿಟ್ಟಿದ್ದೀನಿ. ಊಟಕ್ಕೆ ಹೋಗಿದ್ದೆ ಬೈಕ್ ಇಸ್ಕೊಂಡು, ಬರಬೇಕಾದ್ರೆ ಸರಿಯಾಗಿ ಹೊಡಿತು ಮಳೆ, ನೆನೆದೋಗ್ಬಿಟ್ಟೆ. ಎಲ್ಲ ಬಟ್ಟೆ ಚೇಂಜ್ ಮಾಡ್ಕೊಂಡು ಹಳೆ ಬಟ್ಟೆ ಹಾರಾಕೊಂಡಿದ್ದೀನಿ. ಹಂಗೂ ಹೋಗೋಕ್ಕಾಗಲ್ಲ, ರೋಡ್ ಚೆನ್ನಾಗಿಲ್ಲ, ಹಿಂಗೆ ಹೋಗ್ಬೇಕು. ಸ್ನೇಹಿತರೆ ಗುಡ್ ಮಾರ್ನಿಂಗ್. ನಿನ್ನೆ ಗಾಡಿ ಖಾಲಿ ಮಾಡ್ಕೊಂಬಂದ್ಬಿಟ್ಟು ಅಲ್ಲೇ ಒಂದು ಬಂಕ್ ಐತೆ, ಅಲ್ಲೇ ಹಾಲ್ಟ್ ಆಗೈತೆ. ಹಾಲ್ಟ್ ಆದವನು ಬೆಳಗ್ಗೆ ಲೋಡ್ ಕನ್ಫರ್ಮ್, ನೈಟೇ ಕನ್ಫರ್ಮ್, ನಿನ್ನೆ ನೈಟೇ ಕನ್ಫರ್ಮ್ ಆಗಿತ್ತು ಲೋಡು. ಜಾಗ ನೋಡ್ರಿ ಹೆಂಗೈತೆ. ಖಾಲಿ ಗಾಡಿ ಬರ್ಬೇಕಾದ್ರೆ ಎಲ್ಲ ಸೀನೆ ಬಂದಿದ್ದು, ಅಲ್ಲೆಲ್ಲ ಹಸುಗಲ್ಲ, ಅಲ್ಲಿ ಒಂದು ಟಿಪ್ಪರ್ ನಿಂತೈತೆ ನೋಡ್ರಿ. ಅಲ್ಲಿ ಜಾಗ ಸರಿ ಇಲ್ಲ, ಅಲ್ಲಿ ಎಲ್ಲ ಮಳೆ ಬಂದಿರೋದ್ರಿಂದ ಸ್ವಲ್ಪ ಗಾಡಿ ಸಿಗೋ ಕನೆಕ್ಷನ್ ಜಾಸ್ತಿ ಇತ್ತು. ಖಾಲಿ ಗಾಡಿನ ಸ್ಲೋ ಮಾಡೋಕ್ಕೋಗಿಲ್ಲ, ಹಂಗೆ ಫಾಸ್ಟಾಗಿ ಬಂದ್ಬಿಟ್ಟೆ. ಇವಾಗ ಲೋಡ್ ಗಾಡಿದೇ ಇರೋದು. ಇಲ್ಲೂ ಅಷ್ಟೇ ಜಾಗ ಏನಂತ ಚೆನ್ನಾಗಿಲ್ಲ. ಹಸು ನೋಡ್ರಿ ಎಷ್ಟು ಚೆನ್ನಾಗೈತೆ ಇದು. ಗಿಡ್ಡಸುಗಳು ಮಧ್ಯೆ ಇದೊಂದು ದೊಡ್ಡ ದೊಡ್ಡ ಹಸು, ದೊಡ್ಡ ಹಸು ಇದು. ಕೋಡ್ ಹೆಂಗೈತೆ ನೋಡ್ರಿ ಅದ್ರದ್ದು, ಗುಮ್ಮಿದ್ರೆ ಮುಗೀತು. ಇಲ್ಲೇನೆ ಗಾಡಿ ಆಲ್ರೆಡಿ ಲೋಡ್ ಆಗ್ತೈತೆ. ಇಲ್ಲಿ ನೋಡ್ರಿ, ಇನ್ನೂ ಹಾಕ್ಬೇಕು, ಅರ್ಧ ಆಗೈತೆ ಲೋಡು, ಇನ್ನೂ ಅರ್ಧ ಹಾಕಬೇಕು. ಶೆಡ್ ಬಂದು ಇದೇನೆ ಶೆಡ್ಡು. ನಾನು ಈ ಕಡೆ ಬಂದ್ಬಿಟ್ಟು ವಿಡಿಯೋ ಮಾಡ್ತಾಯಿದ್ದೆ. ಇಲ್ಲಿ ರೈಲ್ವೆ ಟ್ರ್ಯಾಕ್ ಕೂಡ ಐತೆ. ಇಲ್ಲಿ ಲೋಡ್ ಆಗಲಿ, ಅಲ್ಲಿ ಹೋಗ್ಬೇಕಾದ್ರೆ ತೋರಿಸ್ತೀನಿ ಜಾಗ ಹೆಂಗೈತೆ ಅಂತ. ಲೋಡಿಂಗ್ ಎಲ್ಲ ಮಾಡ್ಕೊಂಡು ಮುಂದೆ ಬಂದೆ. ಎಂಥ ಖರಾಬ್ ಜಾಗ, ವಿಡಿಯೋ ಮಾಡೋಕೆ ಅವ್ರ ಕೈಲಿ ಮೊಬೈಲ್ ಕೊಟ್ಟರೆ ವಿಡಿಯೋನೇ ಮಾಡಿಲ್ಲ, ಸುಮ್ಮನೆ ಹಿಡ್ಕೊಂಡು ನಿಂತವ್ರು, ಯಾರೇ ಮಾಡಿಲ್ಲ ಅವರು. ಬೇಜಾರಾಗೋಯ್ತು ಗುರು. ಹೆಂಗೆ ಬಂದೆ ಗೊತ್ತಾ, ಅಲ್ಲಿ ಬಂದಿದ್ದಿದ್ದಕ್ಕೆ ಸಕ್ಕತ್ತಾಗಿತ್ತು, ಅವರು ವಿಡಿಯೋನೇ ಮಾಡಿಲ್ಲ ಗುರು, ಬೇಜಾರಾಗೋಯ್ತು. ಆ ಕಡೆ ಈ ಕಡೆ ಎಲ್ಲ ನೀರು ಚುಮ್ಕೊಂಡು ಹಂಗೆ ಸಕ್ಕತ್ತಾಗಿ ಬಂತು ಗಾಡಿ. ಬಟ್ ವಿಡಿಯೋ ಮಾಡೋಕ್ಕೆ ಅವ್ರಿಗೆ ಗೊತ್ತಾಗಿಲ್ಲ. ಕೊಟ್ಟಿದ್ದೀನಿ ಮೊಬೈಲ್ ಅವ್ರ ಕೈಲೇ ಕೊಟ್ಟಿದ್ದೆ, ಸುಮ್ಮನೆ ಹಿಡ್ಕೊಂಬಿಟ್ಟವ್ರೆ. ಮಳೆ ಬೇರೆ ಬತ್ತಿತ್ತಾ, ಅವ್ರಿಗೆ ಗೊತ್ತಾಗಿಲ್ಲ, ಸುಮ್ಮನೆ ಆಗ್ಬಿಟ್ಟವ್ರೆ. ಇನ್ನೇನು ಮಾಡೋಕ್ಕಾಗತ್ತೆ. ಬಂದೆ ಆ ಗಾಡಿ ಮೇಲೆ, ಇನ್ನೇನು ಮುಂದೆ ಎಲ್ಲಾರು ಡೀಸೆಲ್ ಹಾಕ್ಸ್ಕೊಬಿಟ್ಟು ಹೊರಡಬೇಕು. ಹೋಗೋ ರೂಟ್ ಮಾಮೂಲಿ ಉಳ್ಕಲ್ ಮೇಲೇ ಹೋಗ್ತೀನಿ ವಾಪಸ್ಸು, ಯಾಕೆಂದರೆ ಮಂಗ್ಳೂರ್ ಮೇಲೆ ಗುಡ್ಡ ಕುಸ್ತೈತೆ ಅಂತೆ ಮತ್ತೆ. ಆ ಸಕಲೇಶ್ಪುರ ಹತ್ರ ಗಾಡಿಗಳೆಲ್ಲ ಬಿಡ್ತಾ ಇಲ್ಲ ಅಂತವ್ರೆ. ಹಿಂಗೆ ಹೋಗ್ಬಿಟ್ರೆ ನಮಗೆ ಬೆಸ್ಟು. ಹೋಗೋಣ ಬರೀ ಮುಂದೆ ಎಲ್ಲರ ಡೀಸೆಲ್ ಹಾಕ್ಸ್ಕೊಂಬಿಟ್ಟು. ಭಟ್ಕಳಕ್ಕೆ ಬಂದು ರೀಚ್ ಆಗಿದ್ದೀನಿ. ಮಳೆ ಹಾಕೊಂಡು ಹೊಡಿತಾ ಇತ್ತು ಚೆನ್ನಾಗಿ. ಮೊನ್ನೆ ಒಂದು ಛತ್ರಿ ತಗೊಂಡಿದ್ದೆ ಹೊಸದು, ಎಲ್ಲಿ ತಗೊಂಡಿದ್ದೆ ಅಂದರೆ ಜಮಖಂಡಿ ಹತ್ರ ತಗೊಂಡಿದ್ದೆ. ಅದು ಅಲ್ಲಿ ಏನಾಯ್ತು, ತಡಿಯಪ್ಪ ಬರ್ಬೇಡಂಗೆ ತುಂಬ ಬರ್ತಿರಲ್ರು. ಮೊನ್ನೆ ಅಲ್ಲ ಇವತ್ತು ನಿನ್ನೆ ನಿನ್ನೆ ಏನಾಯ್ತಂದ್ರೆ ಛತ್ರಿ ತಗೊಂಡಿದ್ದು, ಗಾಳಿಗೆ ಇತ್ತಿದ್ದಂಗೆ ಗಾಳಿ ಜೋರಾಗಿ ಬೀಸ್ತಾ ಮುರಿದೋಯ್ತು ಗುರು. ಹೊಸ ಛತ್ರಿ ಮುರಿದೋಯ್ತದು, ಏನು ಯೂಸ್ ಇಲ್ಲ. ಮತ್ತೆ ಅದು ಮಡ್ಚಿದ್ರೆ ಹಾಕಕ್ಕಾಗಲ್ಲ, ಹಂಗಾಗ್ಬಿಟ್ಟು ಮಡ್ಚೋಕೆ ಹೋಗಿಲ್ಲ, ಹಂಗೆ ಇಟ್ಕೊಂಡಿದ್ದೀನಿ. ಬೇರೆದು ಯಾವ್ದಾರ ತಗೊಂತೀನಿ ಅಲ್ಲೆಲ್ಲಾದರೂ ಮುಂದೆ, ಅಲ್ಲಿವರೆಗೂ ನಂಗೆ ಇರಲಿ. ಭಟ್ಕಳದಲ್ಲಿ ಮಾತ್ರ ಎನಿ ಟೈಮ್ ಟ್ರಾಫಿಕ್ ಇರುತ್ತಪ್ಪ, ಯಾವಾಗ ಬಂದ್ರೂ. ಡಬಲ್ ರೋಡ್ ಹಾಕ್ಬೇಕಿಲ್ಲಿ, ಸಿಂಗಲ್ ರೋಡೇ ಮಾಡಿಕ್ಕವ್ರೆ ಸಿಟಿ ಒಳಗಡೆನು. ಅಣ್ಣ ಡೋರ್ ಹಾಕಲ್ಲ ಅಣ್ಣ ಬೇಗ. ಇನ್ನ ಮೂರು ದಿವಸ ಮಳೆ ಜಾಸ್ತಿ ಐತಂತೆ ಈ ಸೈಡೆಲ್ಲ, ಹಂಗನ್ಬಿಟ್ಟು ಅಲರ್ಟ್ ಅಂತ ಕೊಟ್ಟವ್ರೆ. ಹ್ಮ್ ಸಿಕ್ಕಾಪಟ್ಟೆ ಬರ್ತೈತೆ ಗುರು, ಅದೇನೋ ಗುರು ಈ ವರ್ಷ ಇದು ರೇಂಜಿಗೆ ಬರ್ತೈತೆ ಮಳೆ. ಸದ್ಯಕ್ಕೆ ನಾನು ಹೈವೇಲಿ ಕುಂದಾಪುರ ತನಕ ಹೋಗ್ತೀನಿ ಅಷ್ಟೇ. ಕುಂದಾಪುರದಿಂದ ಮತ್ತೆ ಸಿದ್ದಾಪುರ ರೋಡಿಗೆ ತಗೊಂಡೆ ಹೋಗ್ಬೇಕು. ಅಲ್ಲೆಲ್ಲ ಮಳೆ ಬಂದರೆ ಸ್ವಲ್ಪ ಹಿಂಸೆನೆ, ಯಾಕಂದರೆ ಚಿಕ್ಕ ರೋಡ್ ಅಲ್ವಾ, ಎರಡು ಗಾಡಿ ಬಂದರೆ ಆಪೋಸಿಟ್ ಒಂದು ಗಾಡಿ ಬಂದರೆ ಸ್ವಲ್ಪ ಏನಾದರೂ ಒಂದು ಸೈಡಿಗೆ ಎಳ್ಕೊಳ್ಳಿಲ್ಲ ಅಂದರೆ ಕೆಳಗೆ ಇಳಿಸ್ಬಿಡ್ಬೇಕಾಗತ್ತೆ. ನೋಡೋಣ, ಅದೊಂದು ಬೇಜಾರು. ಜೊತೆಗೆ ಹೋಗೋಣ ಬರ್ರಿ. ಹಾಕೊಂಡು ಚಸ್ತಾ ಇದೆ ಗುರು ಮಳೆ.
ಹಂಗೆ ಬಂದವನು ಶಿರೂರು ಟೋಲ್ ಬಿಟ್ಟು ಮುಂದೆ ನಿಲ್ಲಿಸ್ಬಿಟ್ಟು ಇಲ್ಲಿ ಒಂದು ಟೀ ಕುಡ್ಕೊಂಡು ಬಿಸಿ ಬಿಸಿ ಬಜ್ಜಿ ಹಾಕಿದ್ರು, ತಿನ್ಕೊಂಬಿಟ್ಟು ಇಲ್ಲಿಂದ ಹೋಗೋಣ ಅಂತ ನಿಲ್ಲಿಸಿದ್ದೀನಿ.
ನೋಡ್ರಿ ಇಲ್ಲಿ ಇದು ಡೌನ್ ಐತಿ, ಇದು ಇದೊಂದು ಜಾಗ, ಇದು ಕೂಡ ಸಖತ್ ಡೇಂಜರ್ ಜಾಗನೇ. ಇಲ್ಲಿ ನೋಡ್ರಿ ಸಿಮೆಂಟ್ ಅಲ್ಲಿ ವರ್ಕ್ ಮಾಡವ್ರೆ ಪ್ಯಾಚಸ್ ತರ, ಅಂದ್ರೆ ಏನಂದ್ರೆ ಮೇಲ್ಗಡೆ ಪದ್ರ ಹಾಕೋರೆ ಸಿಮೆಂಟ್ ಅಲ್ಲಿ. ಇದು ಕೂಡ ಅಷ್ಟೇ, ಯಾವ ಬೇಕಾದ್ರೂ ಕುಸಿಬೋದು. ಇಂಥ ಕಡೆ ಸ್ವಲ್ಪ ಹುಷಾರಾಗಿ ಆದಷ್ಟು ಬೇಗ ಪಾಸ್ ಆಗ್ಬಿಟ್ರೆ ಒಳ್ಳೇದು. ಯಾವ ತರ ಡೇಂಜರ್ ಅಂದ್ರೆ ಇಲ್ಲೆಲ್ಲ ಎಷ್ಟೋ ಜನ ಗಾಡಿ ನಿಲ್ಸ್ಬಿಟ್ಟು ಎಲ್ಲ ಸ್ನಾನ ಮಾಡೋದು ನಿಲ್ಸೋರು. ಈಗ ನೋಡಿ ಗೊತ್ತಾಗ್ಬಿಟ್ಟೈತೆ ಕೆಲ ಎಲ್ಲರೂ, ಅದಕ್ಕೆ ಯಾರು ನಿಲ್ಸಕ್ ಹೋಗಿಲ್ಲ ಇಲ್ಲಿ. ಮತ್ತೆ ಬಂದೆ ತ್ರಾಸಿ ಬೀಚ್ ಹತ್ರ. ನೋಡ್ರಪ್ಪ ನೀರು, ಸಮುದ್ರ ಸ್ವಲ್ಪ ನೀರು ಜಾಸ್ತಿ, ಮಳೆಯ ಸೆಳೆತ ಜಾಸ್ತಿ ಆಗ್ತೈತೆ. ಈ ಟೈಮಲ್ಲಿ ಏನಾದ್ರೂ ಮೀನ್ ಹಿಡಿಯಕ್ಕೆ ಯಾರಾದ್ರೂ ಹೋದ್ರೆ ಬಹಳ ಕಷ್ಟ. ಆಮೇಲೆ ಸಮುದ್ರದೊಳಗೆ ಯಾರಾದ್ರೂ ಬಿದ್ರು ಕೂಡ ಅವರು ಕಷ್ಟ, ಯಾಕಂದ್ರೆ ಸಿಕ್ಕಾಪಟ್ಟೆ ಸಮುದ್ರ ರ್ಯಾಶ್ ಆಗೈತೆ ಇವಾಗ. ಏನ್ ಟ್ರಾಫಿಕ್ ಇವತ್ತು ಇಷ್ಟೊಂದು ಜಾಸ್ತಿ ಇದೆಯಲ್ಲ.
ಮಳೆ ಜಾಸ್ತಿ ಅಂದ್ಬಿಟ್ಟು ಅಲ್ಲೊಂದು ಕಡೆ ಸೈಡಿಗೆ ಹಾಕ್ತೆ, ಜಾಗ ಸ್ವಲ್ಪ ಗಟ್ಟಿ ಇತ್ತು ಅಂದ್ಬಿಟ್ಟು. ಅಲ್ಲೇನಾಯಿತು, ಪಕ್ಕದಲ್ಲಿ ಲೈಟ್ ಕಂಬ ಇತ್ತು. ಲೈಟ್ ಕಂಬ ಏನಾಯಿತು, ಗಾಳಿಗೆ ಒಂದಕ್ಕೊಂದು ಲೈನ್ ಟಚ್ ಆಗ್ಬಿಟ್ಟು ಶಾರ್ಟ್ ಸರ್ಕ್ಯೂಟ್ ಆಗ್ಬಿಟ್ಟು ಫುಲ್ಲು ಕಿಡಿ ಕೆಳಗಡೆ ಉದುರ್ತಾ ಇತ್ತು. ಗಾ ಲಾರಿ ಪಕ್ಕದಲ್ಲಿಗೆ ಉದುರ್ತಾ ಇತ್ತು. ನನ್ನ ಗಾಡಿಗೆ ನಾನು ಬೀಳುತ್ತೆ ಅನ್ನೋ ರೇಂಜಿಗೆ ಉದುರ್ತಾ ಇತ್ತು ಅದು. ನನಗೆ ಭಯ ಆಗೋಯ್ತು, ಗಾಡಿ ತಗೊಂಡು ಮುಂದಕ್ಕೆ ಬಂದ್ಬಿಟ್ಟೆ. ಅದೊಂದು ನಾವು ಹುಷಾರಾಗಿ ನೋಡ್ಕೋಬೇಕು. ಮಳೆಗಾಲದಲ್ಲಿ ಲೈಟ್ ಕಂಬಗಳು ಪಕ್ಕ ನಿಲ್ಸೋದು ಕೂಡ ಒಳ್ಳೇದಲ್ಲ, ಡೇಂಜರೇನೆ. ಲೈನ್ ಗೀನ್ ಹರ್ಕೊಂಬಿದ್ದು ಗಾಡಿಗೆ ಟಚ್ ಆದರೆ ಒಳಗಡೆ ನಾವು ಇರ್ತೀವಲ್ಲ, ನಮಗದು ಸ್ಪಾಟ್ ಆಗೋಗ್ಬಿಡ್ತೀವಿ ಕರೆಂಟ್ ಹೊಡೆಯೋ ಇದಕ್ಕೆ.
ಮಳೆ ಬರ್ತಾ ಇರೋ ರೇಂಜ್ಗೆ ರೋಡು ಕ್ಲಾರಿಟಿಯಾಗಿ ಕಾಣ್ತಾ ಇಲ್ಲ. ಇತ್ಲಾಗ ಸೈಡಿಗೆ ಹಾಕೋಣ ಅಂದರೆ ಸೈಡಿಗೆ ಹಾಕೋಕ್ಕೂ ಭಯ, ಎಲ್ಲಿ ಕಂಬಗಳಿರ್ತಾವೋ, ಎಲ್ಲಿ ರೋಡಿಂದ ಕೆಳಗಿಳಿಸಿದ್ರೆ ಕುತ್ಕೊಂಡ್ಬಿಡುತ್ತೋ ಅಂತ. ಸದ್ಯಕ್ಕೆ ಹಂಗೇನೆ ನಿಧಾನಕ್ಕೆ ಹೋಗ್ತಾ ಇದ್ದೀನಿ, ಏನಾದರೂ ಆಗಲಿ ಅಂತ. ಮುಂದೆ ಇನ್ನೇನು ಕುಂದಾಪುರ ರೀಚ್ ಆಗಿದ್ದೀನಿ ನಾನು. ಕುಂದಾಪುರದಿಂದ ಲೆಫ್ಟ್ ಹೊಡ್ಕೊಂಡ್ಬಿಟ್ಟು ಮಾಮೂಲಿ ಉಳ್ಕಲ್ ಮೇಲೇ ಹೋಗಬೇಕು. ಶಿರಾಡಿ ಮೇಲೆ ಹೋಗೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಮತ್ತೆ ಇವತ್ತು ಜಾಸ್ತಿ ಗುಡ್ಡ ಕುಸ್ತ್ಬಿಟ್ಟೈತಂತೆ ಅಲ್ಲಿ. ಹಂಗಾಗಿ ಮತ್ತೆ ಮೂರ್ನಾಲ್ಕು ಗಾಡಿಗಳು ಸಿಗಾಕಬಿಟ್ಟವೆ. ಆಮೇಲೆ ಇನ್ನು ಒನ್ ಅವರ್ ಮೇಲೆ ಹೋಗೋಣ ಅಂದರೆ ಅಲ್ಲೂ ಡೇಂಜರ್ ರೋಡು. ಸದ್ಯಕ್ಕೆ ಉಳ್ಕಲ್ ಒಂದೇ ಆಪ್ಷನ್ ಇರೋದು, ಹಂಗೆ ಹೋಗ್ಬೇಕು ಇವಾಗ, ನಾನೇನು ಮಾಡೋಕ್ಕಾಗಲ್ಲ. ಕುಂದಾಪುರಕ್ಕೆ ಹೋಗ್ಬಿಟ್ಟು ಲೆಫ್ಟ್ ತಗೊಳೋಣ ಬರ್ರಿ. ಅಲ್ಲಿ ಲೆಫ್ಟ್ ತಗೊಂಡಿದ್ದಾಯಿತು ಕುಂದಾಪುರದಿಂದ. ಇವಾಗ ಇದು ಬಂದ್ಬಿಟ್ಟು ಸಿದ್ದಾಪುರ ರೋಡ್ ಇದು. ಮಳೆ ಇನ್ನೂ ಜಾಸ್ತಿ ಆಯಿತು, ರೋಡು ಇನ್ನೂ ಕಡಿಮೆ ಆಯಿತು, ರೋಡಂತೂ ಅಗಲ ಆಗಿಲ್ಲ. ಇವಾಗ ಇನ್ನೂ ಡೇಂಜರ್ ರೋಡಿದು. ಯಾಕೆಂದರೆ ರೋಡಿಂದ ಕೆಳಗೆ ಒಂದು ವೀಲ್ ಇಳಿಸಿದ್ರೆ ಮುಗೀತು ನನ್ನ ಕತೆ, ಗಾಡಿ ಬರೋ ಚಾನ್ಸೇ ಇಲ್ಲ, ಹಂಗಾಗ್ಬಿಡುತ್ತೆ. ಎಲ್ಲಿ ಎಳ್ಕೊಂಡು ಹೊಂಟೋಗ್ಬಿಡುತ್ತೆ ಮೇಲೆ ಚರಂಡಿ ಒಳಗಡಿಕೆ. ಸ್ವಲ್ಪ ಆದಷ್ಟು ಹುಷಾರಾಗಿ ಓಡಿಸ್ಬೇಕು. ನೀರು ನಿಂತಿರೋದು ನೋಡ್ರಿ ಇಲ್ಲಿ, ಅಬ್ಬಬ್ಬಬ್ಬ ಆರ್ತೈತೆ ಹಂಗೇನೆ. ಸಖತ್ ಮಳೆ ಬತ್ತೈತೆ. ಇಲ್ಲೇ ಹಿಂಗೆ ಘಾಟಲ್ಲಿ ಹೆಂಗೋ ಗೊತ್ತಿಲ್ಲ, ಅಲ್ಲೇನೇನು ಮರಗಳು ಬಿದ್ದಿರ್ತಾವೋ, ಅಲ್ಲಿ ಏನೇನು ಆಗಿದೆಯೋ ಇಲ್ಲ, ಘಾಟಲ್ಲೇನೇ ಕೊಳೆ ಹಂಗೆ ಆಗ್ಬಿಡುತ್ತೋ ನಾನು ಗೊತ್ತಿಲ್ಲ. ಹೋಗೋಣ ಬರ್ರಿ, ಎಲ್ಲದಕ್ಕೂ ರೆಡಿಯಾಗಿರ್ತೀನಿ, ಏನಾಗುತ್ತೆ ನೋಡೋಣ.
ಅಪ್ಪ ನೋಡ್ರಿ ನೀರು ಯಾವ ರೇಂಜಿಗೆ ಐತೆ ರೋಡಲ್ಲೆಲ್ಲ ನಿಂತ್ಕೊಂಡು, ರೋಡೇನೆ ನದಿ ಆಗ್ಬಿಟ್ಟೈತೆ ಗುರು. ಅಯ್ಯಯ್ಯಪ್ಪ ಗುರು, ಲೈಫಲ್ಲೇ ಇಂಥ ಮಳೆ ನೋಡಿಲ್ಲ ನಾನು. ಗ್ಯಾರಂಟಿ ಪಕ್ಕ ರೋಡಲ್ಲಿ ಮರ ಅಂತ ಬಿದ್ದೇ ಇರ್ತವೆ, ಮರ ಕಂಬಗಳು ಏನೇ ಹಾಕ್ಬೋದು, ಏನು ಕಾಣ್ತಾ ಇಲ್ಲ ಗುರು ರೋಡಲ್ಲಿ. ಅಯ್ಯಪ್ಪ ಗಾಡಿ ಓಡ್ಸೋದು ಹೆಂಗೆ ನಂಗಾಯ್ತು ನಾನು ಏನಿಲ್ಲ. ಈ ಥರ ಇದೇ ಥರ ಕಂಟಿನ್ಯೂ ಆಗ್ಬಿಟ್ರೆ ಸಿದ್ದಾಪುರ ದಾಟ್ಬಿಟ್ಟು ಅಲ್ಲೆಲ್ಲಾರ ಸಿದ್ದಾಪುರದಲ್ಲಿ ಜಾಗ ಇದೆ ಸೈಡಿಗೆ ಹಾಕ್ಬಿಡ್ತೀನಿ. ಮಳೆ ಕಡಿಮೆ ಆದಾಗಲೇ ಹೋಗ್ತೀನಿ ಗುರು, ಮತ್ತೆ ಯಾಕೆ ಸುಮ್ಮನೆ ರಿಸ್ಕು. ಹಿಂಗೆ ಸುರಿತೈತಲ್ಲ ಗುರು, ಯಪ್ಪ ಅಯ್ಯೋ ಶಿವನೇ ಹೋಗತ್ತಾಗಿ. ಏನ್ ಏನ್ ಕಾಣ್ತೈತೆ ಮುಂದೆ? ಏನಿಲ್ಲ, ಕರೆಕ್ಟಾಗಿ ಐವತ್ತು ಮೀಟ್ರ್ ಕಾಣ್ತಾ ಇರ್ಬೋದಷ್ಟೇ ಮುಂದೆ. ಏನೊಂದು ಅಂದಾಜಲ್ಲಿ ಹೊಡಿಬೇಕಷ್ಟೇ ಗಾಡಿನ, ಇಲ್ಲ ರೋಡಿಂದ ಗಿಳಿ ಗಿಳಿ ಇದೆ ಗಾಡಿ, ಟರ್ನಿಂಗ್ಗಳು ಗೊತ್ತಾಗ್ತಾ ಇಲ್ಲ, ಅದಕ್ಕೆ ನಿಧಾನಕ್ಕೆ ಹೋಗ್ತಾ ಇದೀನಿ. ಸ್ಪೀಡಾಗಿ ಹೋಗಕ್ ಆಗ್ತಾ ಇಲ್ಲ, ಒಂದು ತರ್ಟಿ ಫಾರ್ಟಿ ಒಳಗಡೆನೆ ಹೋಗ್ಬೇಕಷ್ಟೇ. ಅದಕ್ಕಿಂತ ಜಾಸ್ತಿ ಹೋದ್ರೆ ಎಲ್ಲರ ಸೀದಾ ಬಿಡ್ಬೇಕಾಗತ್ತೆ ಗಾಡಿನ. ಸಿದ್ದಾಪುರ ಸಿಕ್ತು, ಸ್ವಲ್ಪ ಸೈಡಿಗೆ ಹಾಕ್ಬಿಡ್ತೀನಿ, ನೋಡ್ಕೊಳ್ಳೋಣ ಆಮೇಲೆ ಹೋದ್ರಾಯ್ತು. ಇರೋ ಒಂದು ಗಂಟೆ ಇಲ್ಲ ಅಂದ್ರೆ ಎರಡು ಗಂಟೆ ನಿಲ್ಸ್ಕೊಂಡು ಹೋಗ್ಬೋದು, ಸುಮ್ಮನೆ ರಿಸ್ಕ್ ಯಾಕೆ.
ಇಲ್ಲೇ ಸೈಡ್ಗೆ ಹಾಕ್ಬಿಡು ಗುರು, ಬೇಡ ಸುಮ್ಮನೆ ಯಾಕೆ. ಸಿದ್ದಾಪುರ ಹತ್ರ ಗಾಡಿ ಹಾಕಿ ನಿಲ್ಸಿದ್ದೀನಿ. ನಿಲ್ಸ್ಬಿಟ್ಟು ನೋಡೋಣ, ಹೋಟ್ಲು ನೋಡೋಕೆ ಹೋಗ್ತಾ ಇದೀನಿ. ಹೋಟ್ಲ್ ಹತ್ರ ಏನಾರ ಸಿಗುತ್ತೆ ಹೆಂಗೆ ಅಂತ. ಹೆಂಗ ಛತ್ರಿ ಮುರಿದೋ ಪರ್ದೋ ಹೆಂಗ ಒಂದು ಐತೆ ಐತೆ, ಮುರಿದೋಗಿದ್ರು ಕೂಡ ಯೂಸ್ ಆಗ್ತಾ ಇದೆ. ಬೆಳಗ್ಗೆ ತಕ್ಕಡನ ಬೇರೆದು.
ಹೆಂಗೋ ಹೋಟ್ಲೊಂದು ಓಪನ್ ಇತ್ತು, ಹಂಗಾಗ್ಬಿಟ್ಟು ಇಲ್ಲೇ ಬಂದು ಎಗ್ ರೈಸ್ ಕಬಾಬ್ ತಗೊಂಡಿದ್ದೀನಿ. ತಿಂದ್ಬಿಟ್ಟು ಯೋಚನೆ ಮಾಡ್ತೀನಿ ಹೋಗೋಣ ಬೇಡವಾ ಅಂತ.
ಜಸ್ಟ್ ಊಟ ಮಾಡ್ಕೊಂಡ್ ಬಂದೆ, ಮರ ಬಿದ್ದೋಗೈತೆ ಗುರು. ಅಯ್ಯಯ್ಯೋ, ಏನಪ್ಪ ಮಾಡೋದು ಈಗ? ಕರೆಕ್ಟಾಗಿ ರೋಡ್ಗೆ ಬಿದ್ದೋಗೈತೆ. ದೊಡ್ಡ ಮರನೇ ಕ್ಲಿಯರ್ ಮಾಡೋಕ್ಕೆ ಚಿಕ್ಕದಾಗಿದ್ರೆ ಏನೋ ಮಾಡ್ಬೋದಾಗಿತ್ತು. ನೋಡೋಣ ಏನು ಮಾಡೋದು ಗೊತ್ತಿಲ್ಲ. ಮಳೆ ಸ್ವಲ್ಪ ಕಡಿಮೆ ಆಯ್ತು ಅಂದ್ಬಿಟ್ಟು ಬಂದರೆ ನೋಡಿದ್ರೆ ಹಿಂಗೆ ಬಿದ್ದೋಗೈತೆ. ಜಸ್ಟ್ ಇವ್ರ ಗಾಡಿ ಮೇಲೆ ಬಿದ್ದ ಬೀಳೋದು, ಇವ್ರು ಹೆಂಗೋ ನಿಲ್ಸವ್ರೆ. ಇವಣ್ಣ ನಾನು ಮಾತಾಡ್ಕೊಂಡೆ ಬಂದ್ವಿ ಅಲ್ಲಿ ಹೋಟ್ಲ್ ಹತ್ರ, ಇಬ್ರು ಒಟ್ಟಿಗೆ ಊಟ ಮಾಡ್ಕೊಂಡು ರೂಟ್ಗಳು ಹಿಂಗೆ ಮಾತಾಡ್ಕೊಂಡು ಯಾವ ರೂಟಲ್ಲಿ ಹೋದ್ರೆ ಬೆಟ್ರು ಹೆಂಗೆ ಅಂತ. ಈಗ ನನ್ನ ಗಾಡಿ ಇನ್ನೂ ಆಫ್ ಮಾಡಿಲ್ಲ, ಇಲ್ಲೇ ನಿಲ್ಸಿದ್ದೀನಿ. ಈಗ ಜಸ್ಟ್ ಗುರು ಹೆಚ್ಚು ಕಮ್ಮಿ ಒಂದು ಅರ್ಧ ನಿಮಿಷ ಆಗಿರ್ಬೇಕಷ್ಟೇ ಇನ್ನು. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಫೋನ್ ಮಾಡಿದ್ರು ಇಲ್ಲೇ ಒಬ್ರು ಲೋಕಲ್ ಅವರು. ಇವಾಗ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರು ಬಂದು ಮಿಷಿನಲ್ಲೆಲ್ಲ ಕಟ್ ಮಾಡ್ತಾ ಇದ್ದಾರೆ. ಕಟ್ ಮಾಡ್ಬಿಟ್ಟು ಸೈಡ್ಗೆ ಹಾಕ್ತಾ ಇದ್ದಾರೆ. ಇನ್ನೇನು ಹೊರಡ್ಬೋದು. ಸುಮಾರು ಹಂಗು ಒಂದೂವರೆ ಗಂಟೆ ಆಯಿತು. ಕ್ಲಿಯರ್ ಆಯ್ತು ಇವಾಗ. ಸ್ವಲ್ಪ ಕ್ಲಿಯರ್ ಮಾಡಿಕೊಟ್ರು ಗುರು, ಪರವಾಗಿಲ್ಲ ಹೆಂಗೋ. ಮಳೆ ಏನು ಕಡಿಮೆ ಏನಾಗಲಿಲ್ಲ, ಮರ ಕ್ಲಿಯರ್ ಮಾಡಿದ್ರು ಸ್ವಲ್ಪ ದೂರ ಬಂದೆ, ಮತ್ತೆ ಸ್ಟಾರ್ಟ್ ಆಯ್ತು ನೋಡ್ರಿ ಮಳೆ. ಹೆವಿ ರೈನ್ ಹೋಯ್ತಾ ಇದೆ ಮಾತ್ರ. ಇಲ್ಲಿಂದ ಘಾಟು ಸ್ಟಾರ್ಟ್ ಆಗುತ್ತೆ. ಫಾರೆಸ್ಟ್ ಚೆಕ್ ಪೋಸ್ಟಲ್ಲಿ ಯಾಕೋ ಗಾಡಿಗಳು ಬಿಡ್ತಾ ಇಲ್ವಲ್ಲ, ಗಾಡಿಗಳು ಸೈಡ್ಗೆ ಹಾಕಿರಂಗವ್ರೆ. ಏನು ಕ್ಲೋಸ್ ಗೇಸ್ ಮಾಡ್ಬಿಟ್ಟವ್ರ ಘಾಟ್ನ? ಇದೊಂದು ಸಮಸ್ಯೆ ಎದುರಾಯ್ತಾ ಈಗ. ಏನು ಗುರು ಬರೀ ಸಮಸ್ಯೆಗಳು ಎದುರಾಯ್ತಾ ಇದ್ದಾವೆ. ಏನಕ್ಕೆ ಬಿಡ್ತಾ ಇಲ್ಲ? ದೊಡ್ಡ ಗಾಡಿಗಳು ಮಾತ್ರ ಬಿಡ್ದಂಗೆ ಏನಾದರೂ ಗುಡ್ಡ ಗಿಡ್ಡ ಕುಸಿಯುತ್ತೆ ಅಂತನಾ? ಘಾಟ್ ಬಂದಾಗಿ ಮೋಸ್ಟ್ಲಿ ಈ ರೂಟಲ್ಲಿ ಎಲ್ಲ ಗಾಡಿಗಳು ಬರ್ತಾ ಇರೋದ್ರಿಂದ ಜಾಮ್ ಆಗಿರ್ಬೋದು. ಫಾರೆಸ್ಟ್ ಚೆಕ್ ಪೋಸ್ಟು ಇದು ಎಂಟ್ರೆನ್ಸು, ಮತ್ತು ಅಲ್ಲೊಂದು ಎಕ್ಸಿಟ್ ಚೆಕ್ ಪೋಸ್ಟ್ ಸಿಗುತ್ತೆ ಘಾಟ್ ಎಲ್ಲ ಮುಗಿದ್ಮೇಲೆ ಮಸ್ತಿಕಟ್ಟೆ ಹತ್ರ. ಸದ್ಯಕ್ಕೆ ಇಲ್ಲೇ ಎಷ್ಟೊಂದು ಜಾಮ್ ಐತೆ. ವಾರ ಮುಂದಕ್ಕೆಲ್ಲೇ ಟೈಮ್ ಏನ್ರಲ್ಲ ಇತ್ಲ ನಿದ್ದೆನಾರ ಆದಂಗಲ್ಲ, ಇತ್ಲ ರೋಡ್ ಆದ್ರೂ ಸಾಕ್ದಂಗಲ್ಲ. ಇದು ಯಾವ್ದು ಗುರು ಇದು, ಮರ ಬಿದ್ದದಂತೆ ಅದಂತಿದಂತೆ ಮಳೆ ಅಂತೆ ಅಂತ. ಅಯ್ಯಪ್ಪ, ಸುಮ್ಮನೆ ಎಲ್ಲಾರು ನಿಲ್ಸ್ಬಿಟ್ಟು ಮನೆ ಕಂಡಿದ್ರು ಆಗೋದು ಗುರು ನಾನು. ಹಾಂ, ಅದೇ ಅವ್ರು ದುಡ್ಡು ಇಸ್ಕೊಳಕ್ಕೋಸ್ಕರ ಜಾಮ್ ಮಾಡಿದ್ರು. ಅದೇ ಅಲ್ಲಿ ಫಾರೆಸ್ಟ್ ಚೆಕ್ ಪೋಸ್ಟ್ ಎಂಟ್ರಿ ಇರುತ್ತಲ್ಲ, ಎಂಟ್ರಿಗೋಸ್ಕರ ಜಾಮ್ ಆಗಿದ್ದಿದ್ದು. ಎಂಟ್ರಿ ಅಂದ್ರೆ ಹಂಗೇನಿಲ್ಲ, ಅವ್ರಿಗೊಂದು ಸ್ವಲ್ಪ ಮಾಮೂಲಿ ಕೊಡ್ಬೇಕಲ್ಲ ಅದಕ್ಕಷ್ಟೇ. ಏನು ನೀರು ಹಿಂಗೆ ಬತ್ತೈತೆ. ಸ್ಟಾರ್ಟ್ ಇವಾಗ.
ಘಾಟು ಇನ್ ಪೂರ್ತಿ ಹತ್ತದು ದೇವಸ್ಥಾನದ ತನಕ. ದೇವಸ್ಥಾನ ಬಿಟ್ಟು ಇನ್ನು ಮುಂದಕ್ಕೆ ಹತ್ಬೇಕು. ಹಾ, ಹೋಗೋಣ ಬರ್ರಿ. ಘಾಟಲ್ಲಿ ಏನೇನಾಗುತ್ತೋ ಏನೋ, ಮರ ಬಿದ್ದಾವೋ ಇಲ್ಲ ಬಂಡೆ ಬಿದ್ದಾವೋ ಗುಡ್ಡ ಕುಸ್ತೈತೋ ಏನು ಅಂತ ಗೊತ್ತಿಲ್ಲ. ಒಟ್ನಲ್ಲಿ ಹೋಗೋಣ, ಏನಾದ್ರೂ ಆಯ್ತು, ರೆಡಿಯಾಗಿ ಹೋಯ್ತಾ ಇರೋಣ. ಇಲ್ಲಿ ಎಲ್ಲ ಬೇಜಾನ್ ಮರಗಳು ಬಿದ್ದಾವೆ, ಎಲ್ಲ ಕ್ಲಿಯರ್ ಮಾಡವ್ರೆ. ಟ್ರಾಫಿಕ್ ಜಾಸ್ತಿ ಅಪ್ಪ ಈ ಘಾಟಲ್ಲಿ, ಇಷ್ಟೊಂದು ಗಾಡಿಗಳೇ ಬರ್ತಾ ಇರ್ಲಿಲ್ಲ. ಅಲ್ಲಿ ಶಿರಾಡಿ ಘಾಟ್ ಬಂದಾಗಿರೋದಕ್ಕೆ ಮೋಸ್ಟ್ಲಿ ಎಲ್ಲ ಗಾಡಿಗಳು ಇಲ್ಲೇ ಬರ್ತಾ ಇದಾವೆ. ಸುಮಾರು ಹನ್ನೊಂದು ಮುಕ್ಕಾಲು ಹನ್ನೆರಡು ಗಂಟೆ ಆಗೈತೆ, ಹನ್ನೆರಡು ಗಂಟೆ ಆಗೈತೆ. ಈ ಟೈಮಲ್ಲಿ ಎಷ್ಟು ಜಾಮ್ ಐತೆ ನೋಡ್ರಿ. ದುರ್ಗಾಂಬ ಬಸ್ ಬಂತು, ಇವನು ಬಂದನು ಆಪೋಸಿಟ್ ಹೋಗಿ ಹೋಗಲ್ಲ, ಆಪೋಸಿಟ್ ಒಂದು ಆ ಕಡೆಯಿಂದ ಒಂದು ಗಾಡಿ ಬಂದೈತೆ, ಜಾಮ್ ಆಯ್ತು ಮತ್ತೆ. ಬಸ್ ಅವ್ರು ಸ್ವಲ್ಪ ನಿಧಾನಕ್ಕೆ ಹೋದ್ರು ಆಗತ್ತೆ, ತಾಳ್ಮೆ ಮಾಡ್ಕೊಂಡು ಹೋಗಲ್ಲ ಅವರು. ರೋಡ್ ತುಂಬ ನೀರು ಹರಿತಾ ಇರೋದು ನೋಡ್ರಿ ಇಲ್ಲಿ, ಹೆಂಗ್ ಹರಿತೈತಿ. ಹೆವಿ ಟರ್ನಿಂಗ್ ಇತ್ತು ಅದೊಂದು ರೋಡ್ ಅಲ್ಲಿ ಫುಲ್ಲು ನೀರು ಬರ್ತೈತೆ ನೋಡ್ರಿ. ಫಾಗು, ಮಳೆ, ಗಾಳಿ, ನೀರು, ಮರ, ಏನೇನೆಲ್ಲ ಫೇಸ್ ಮಾಡ್ಬೇಕಪ್ಪ ತಂದೆ. ಇಲ್ಲಿ ನೀರು ಹೆಂಗ್ ಬರ್ತೈತೆ. ಇದೇನು ರೋಡ ನದಿನ? ರೋಡ ನದಿ ಆದಂಗ ಆಗ್ಬಿಟ್ಟೈತಲ್ಲ ಗುರುವೆ. ಆದ್ರೂ ಗುರು ಸ್ವರ್ಗ ಇದು ಜಾಗ ಮಾತ್ರ, ಒಳ್ಳೆ ಜಾಗ. ಹೈಟ್ ಇರೋದಕ್ಕೂ ಅದಕ್ಕೂ ಒಳ್ಳೆ ಫಾಗ್ ಐತೆ, ಫಾಲ್ಸು, ನೀರು, ಒಳ್ಳೆ ವೆದರು, ಸೂಪರ್ ಗುರು. ರೋಡಲ್ಲ ಇದು, ನದಿ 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 ಆಗ್ಬಿಟ್ಟೈತೆ ಗುರುವೇ. ಅಯ್ಯಪ್ಪ, ಓ ಏನ್ ಗುರು ಹಿಂಗೆ ಇಲ್ಲಿ ನೀರು ಹರಿತಾ ಇರೋದ್ ನೋಡ್ರಿ ಅಲ್ಲಿ. ಅಬ್ಬಾ ಬಾ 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 ಬಾ. ಇಲ್ಲಿ ನೋಡ್ರಪ್ಪ, ನೋಡ್ರಪ್ಪ ಇಲ್ಲಿ ನೀರು ಹರಿತಾ ಇರೋದ. ಆಲ್ಮೋಸ್ಟ್ ಬೆಂಕಿ ಹರಿತೈತೆ ನೋಡ್ರಿ, ಧುಮುಕ್ತೈತೆ ಆ ಕಡೆ ಹಂಗೇನೆ, ಬಟ್ ಕಾಣ್ತಾ ಇಲ್ಲ ಅದು. ದೇವಸ್ಥಾನದ ಹತ್ರ ಬಂದೆ. ಹಾ ಬಾ ಬಾ ಬಾ, ನೀರ್ ಬೀಳ್ತಾ ಇರೋ ಫೋರ್ಸು. ಆ ಬಂತು ದೇವಸ್ಥಾನ ಟರ್ನಿಂಗು. ಮರ ಯಾಕೆ ಯಾರು ಬರ್ಬೇಡ್ರಿ ಕಡಿಕೆ. ಬಸ್ ಏನ ಮೇಲ್ಕ್ ಹೋಗ್ತೈತೆ ನೋಡ್ರಿ. ಪಾತಾಳ ವ್ಯೂ ಹೆಂಗೈತೆ, ಕೆಳಗಡೆ ಏನಿಲ್ಲ ಗುರು, ಮುಗೀತು ಕತೆ. ಏನಾರ ಹೋಗ್ಬಿಟ್ರಿ ಈ ಟರ್ನಿಂಗ್ ಕಾಣಲ್ಲ ಗುರು ಏನೈತೆ ಅಂತ ಇಲ್ಲಿ. ಅದೇ ಅಪ್ಪ ದೇವಸ್ಥಾನ ಹತ್ರ, ದೇವಸ್ಥಾನ ಹತ್ರ ನಿಲ್ಸಕ್ ಜಾಗ ಇರ್ಲಿಲ್ಲ, ಇಲ್ಲ ನಿಲ್ಲಿಸ್ಬಿಟ್ಟು ಕೈ ಮುಗಿದ್ ಬರ್ತಾ ಇದ್ದೆ. ಇಲ್ಲಿ ದೇವ್ರ ಕುಂಕುಮ ಐತೆ. ಏನ್ ಫಾಗ್ ಅಪ್ಪ, ಹೆವಿ ಫಾಗ್ ಐತೆ ಮಾತ್ರ, ಗಾಡಿ ಓಡ್ಸೋದೇ ಕಷ್ಟ ನೋಡ್ರಿ. ಗುಡ್ಡ ಕುಸ್ತಿರೋದು ಇಲ್ಲೇನೆ.
ನನ್ನ ಘಾಟೆಲ್ಲ ಮುಗೀತು. ಮುಂದೆ ಮಾಸ್ತಿ ಕಟ್ಟೆ, ಮಾಸ್ತಿ ಕಟ್ಟೆ ಹತ್ರ ಟೀ ಅಂಗಡಿ ಏನಾದ್ರು ಓಪನ್ ಇದ್ರೆ ನೀರೈತೆ ನೋಡ್ರಿ. ಇನ್ನ ನೀರು ಇನ್ನ ಅಂತ ಇದೀನಿ ನಾನು. ಎಷ್ಟು ನೀರೈತೆ ನೋಡ್ರಿ, ತುಂಬಿಟ್ಟೈತೆ ಫುಲ್ಲು ಬ್ರಿಡ್ಜು. ಏನು ಫುಲ್ ಐತೆ, ಕಾಣ್ತಾ ಇಲ್ಲ, ಫುಲ್ಲು ತುಂಬಿ ಹರಿತಾ ಐತೆ ಹಂಗೆ. ಮಾಸ್ತಿ ಕಟ್ಟೆ ಏನಾದ್ರು ಟೀ ಅಂಗಡಿ ಓಪನ್ ಇದ್ರೆ ಟೀ ಕುಡ್ಕೊಂಡು ಹೋಗೋಣ. ಈಗ ರೂಟ್ ಚೇಂಜ್ ಮಾಡ್ಬಿಡ್ತೀನಿ, ಹೊಸನಗರಕ್ಕೆ ಹೋಗಲ್ಲ, ಸೀದಾ ತೀರ್ಥಹಳ್ಳಿ ಹೊಂಟೋಗ್ತೀನಿ. ಮಾಸ್ತಿ ಕಟ್ಟೆಯಿಂದ ತೀರ್ಥಹಳ್ಳಿ, ತೀರ್ಥಹಳ್ಳಿಯಿಂದ ಅಲ್ಲಿಂದ ಲಕ್ಕವಳ್ಳಿ, ಲಕ್ಕವಳ್ಳಿಯಿಂದ ತರೀಕೆರೆ, ತರೀಕೆರೆಯಿಂದ ಮಾಮೂಲಿ ರೋಡು ಹಂಗೆ ಹೊಂಟೋಯ್ತೀನಿ. ಬನ್ನಪ್ಪ ಮಾಸ್ತಿ ಕಟ್ಟೆಗೆ. ಮಾಸ್ತಿ ಕಟ್ಟೆಯಿಂದ ರೈಟ್ ಎತ್ಕೊಂಡು ಹೋಗ್ಬೇಕು. ಟೀ ಅಂಗಡಿ ಯಾವ ವಾರ ಓಪನ್ ಅವ ಗುರುವೆ? ಯಾವ ಓಪನ್ ಇರಂಗ್ ಕಾಣಲ್ಲ. ಐತೆ ಐತೆ, ಆರಾಮಾಗಿ ಒಂದು ಟೀ ಕುಡ್ಕೊಂಡು ಹೋಗುವಂತ. ಇದು ರೂಟು ಲಾಸ್ಟ್ ಟೈಮ್ ಶೃಂಗೇರಿಗೆ ಹೋಗಿದ್ನಲ್ಲ, ಶೃಂಗೇರಿಗೆ ಆ ರೂಟ್ ಇದು. ಸೀದಾ ತೀರ್ಥಹಳ್ಳಿ ಟಚ್ ಆಗುತ್ತೆ. ತೀರ್ಥಹಳ್ಳಿಯಿಂದ ಲಕ್ಕವಳ್ಳಿ ತರೀಕೆರೆಗೆ ಹೋಗಕ್ಕೆ ಸರಿಯಾಗುತ್ತೆ. ಇನ್ನ ನೂರ ಹತ್ತು ಕಿಲೋಮೀಟ್ರ್ ಐತೆ ಇಲ್ಲಿಂದ ತರೀಕೆರೆ. ತೀರ್ಥಹಳ್ಳಿ ಹೋಗೋ ತನಕನೂ ಹಿಂಗೇನೆ ರೋಡು. ಇದು ಫುಲ್ ಕಾಡ್ ರೋಡೇನೆ, ಎಲ್ಲ ಪೂರ್ತಿ ಟರ್ನಿಂಗ್ಗಳು, ಕರ್ವಿಂಗ್ಗಳು, ಅಪ್ಪು ಡೌನು, ಮರಗಳು ಬಿದ್ದಿರೋ ಚಾನ್ಸಸ್ ಇರುತ್ತೆ. ಗಾಡಿ ಫುಲ್ ಅಪ್ಪಿರೋದ್ರಿಂದ ಹತ್ತಾ ಇಲ್ಲ. ಈಗ ಹತ್ತಿ ಈಗ ಡೌನ್ ಸಿಕ್ತು. ಬರೀ ಕಾಡು ಕಾಡು ಕಾಡು, ಅದೆಷ್ಟು ನೋಡ್ತಾ ಇದೀನೋ ಕಾಡನ್ನ ಗೊತ್ತಿಲ್ಲ, ಬರೀ ಕಾಡೇನೆ. ನಾ ತೀರ್ಥಹಳ್ಳಿ ಹೋಗೋ ತನಕನ ಕಾಡೇ ಅನ್ಸುತ್ತೆ. ಬಾ ಬಾ ಬಾ, ಎಷ್ಟು ಐತಲ್ಲ ನಮ್ಮ ಕರ್ನಾಟಕದಲ್ಲಿ ಫಾರೆಸ್ಟು. ಇಷ್ಟಿರೋ ಹೊತ್ತಿಗೆ ನಾವೆಲ್ಲ ಉಸಿರಾಡ್ತಾ ಇರೋದು, ಇಷ್ಟು ಫ್ರೆಶ್ ಗಾಳಿನ. ಓ, ಇದೊಂದು ಸ್ವಲ್ಪ ಹೆವಿ ಡೌನ್ ತರ ಐತೆ, ಎಷ್ಟೊಂದು ಡೀಪ್ ಐತಿ ಇದು. ಬಾ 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 ಬಾ, ಹೆಂಗೈತೆ ನೋಡ್ರಿ ಒಳ್ಳೆ ಟರ್ನಿಂಗು. ಓ, ಮತ್ತೆ ಲೆಫ್ಟಿಗೆ ಟರ್ನಿಂಗು. ಹ್ಞೂ ಸರಿ, ಒಳ್ಳೆ ಘಾಟು ಘಾಟ್ ಸೆಕ್ಷನ್ ಇದ್ದಂಗೆ ಐತೆ ಇದು. ಘಾಟೆಲ್ಲ ಮುಗಿಸ್ಕೊ ಬಂದ್ರು ಘಾಟ್ ಹೋಗಿಲ್ಲ. ನೋಡಿ ನದಿ, ಈ ನದಿ ಹೋದ್ಸಲಿ ನೋಡಿದ್ದೆ ನೀರು ಇರಲಿಲ್ಲ ನಾನು ಶೃಂಗೇರಿಗೆ ಹೋಗ್ಬೇಕಾರೆ. ಈಗ ಫುಲ್ ಇದೆ. ಯಾರು ಗೊತ್ತಿಲ್ಲ ಇದು ಹೊಳೆನ ಏನೋ ಇರಬೇಕು, ಹೊಳೆ ಯಾವ್ದೋ. ಟಿಂಬರ್ ಯಾರ್ದು ಜಾಗ ಐತೆ ಇಲ್ಲಿ. ಸ್ವಲ್ಪ ಗಾಡಿ ಹಾಕ್ಬೋದು ಇಲ್ಲಿ. ಸ್ವಲ್ಪ ರೆಸ್ಟ್ ತಗೊಂಡು ಹೋಗ್ತೀನಿ ಕೊಡು ಗಾಡಿ ಹಾಕ್ಬಿಟ್ಟು.